ಎಲ್ರಿಗೂ ನಮಸ್ಕಾರ. ಆ, ಬಂದಿರುವ ನನ್ನ ಪ್ರೀತಿ ಮಾಧ್ಯಮದವರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ನನ್ನ ಕುಟುಂಬ, ನನ್ನ ಸ್ನೇಹಿತರು, ಆ, ಮುಖ್ಯವಾಗಿ ನಮ್ಮ ಮೆಚ್ಚಿನ ಶ್ರೀಮುರಳಿ ಅಣ್ಣ ಮತ್ತು ನಮ್ಮ ಇಡೀ ಟಾಸ್ಕ್ ತಂಡ, ಇವ್ರು ಎಲ್ಲರೂ ಮುಂದೆ ನಿಂತು ಮಾತಾಡ್ತಾ ಇರೋದು ನನಗೆ ತುಂಬ ಸ್ಪೆಷಲ್ ಅನಿಸ್ತಿದೆ. ಆ, ಮುಖ್ಯವಾಗಿ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಅಣ್ಣ, ನಿಮಗೆ ಹಾರ್ಟ್ಲಿ welcome ಕಾರ್ಯಕ್ರಮಕ್ಕೆ. ಆ, ನಿಮ್ಮ ಸಿಂಪ್ಲಿಸಿಟಿ ಮತ್ತು ನೀವು ನಿಮ್ಮ ಫ್ಯಾಮ್ಲಿಗೆ ಕೊಡೋ ಇಂಪಾರ್ಟೆನ್ಸ್ ಮತ್ತು ವ್ಯಾಲ್ಯೂ ನನಗೆ ನಿಜವಾಗ್ಲೂ ತುಂಬ ಇಷ್ಟ. ಆಮ್, ಇಲ್ಲಿವರೆಗೂ ಬಂದು ನನ್ನಂಥ ಹೊಸ ಆ, ಕಲಾವಿದನಿಗೆ ಬೆಂಬಲ ಮಾ- ಮಾ- ಕೊಡ್ತಾ ಇರೋದಕ್ಕೆ thank you so much ಅಣ್ಣ. ಆ, ನಾನು ಮೊದಲೇ ಹೇಳ್ದಾಗೆ ರಾಘು ಶಿವಮೊಗ್ಗ ಸರ್ ನನಗೆ ಫೇವ್ರೆಟ್ ಪರ್ಸನ್. ಅವ್ರು ನನ್ನ ಗುರುಗಳು ಕೂಡ. ಈಗಾಗಲೇ ಅವ್ರ ಜೊತೆ ಪೆಂಟಗನ್ ಅನ್ನೋ ಚಿತ್ರದಲ್ಲಿ ಅವರ ಡೈರೆಕ್ಷನಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಆ, ಈಗ ಟಾಸ್ಕ್ ಸಿನಿಮಾದಲ್ಲಿ ನನಗೆ ನಾಯಕ ನಟನಾಗಿ ಮಾಡೋದಕ್ಕೆ ಒಂದು ದೊಡ್ಡ ಆಪರ್ಚುನಿಟಿ ಕೊಟ್ಟಿದ್ದಾರೆ. Sir, thank you so much. ನನಗೆ ಆ, ಈ ಸಿನಿಮಾದಲ್ಲಿ, ಈ ಸಿನಿಮಾ ಜರ್ನಿಯಲ್ಲಿ ತುಂಬ ಕಲಿತೆ, ತುಂಬ ವಿಷಯಗಳನ್ನ ತಿಳ್ಕೊಂಡೆ. ಆ, ನನಗೆ ಮುಂದೆ ಸಿಗುವ ಅವಕಾಶಗಳನ್ನ ನಾನು ಇನ್ನೂ ಎಫರ್ಟ್ ಹಾಕಿ ಮತ್ತು ಡೆಡಿಕೇಶನ್ ಕೊಟ್ಟು ನಾನು ನನ್ನನ್ನು ಪ್ರೂವ್ ಮಾಡ್ಕೊಳ್ತಾ ಹೋಗ್ತೀನಿ. ಮತ್ತು ಇನ್ನೂ ತುಂಬ ಕಲಿತೀನಿ. Thank you so much sir for a big opportunity. ಆಗ ಪ್ರಮೋಷನ್ ಟೈಮಲ್ಲಿ ನನಗೆ ಮ್ಯಾಕ್ಸಿಮಮ್ ಕ್ವಶನ್ ಬಂದು ಎಲ್ಲರೂ ಕೇಳಿದ್ದು ಈ ಸಿನಿಮಾ ಎಡಿಟರ್ ಯಾರು ಮತ್ತು ಡಿ ಒ ಪಿ ಯಾರು ಅಂತ. ಆ, ನಾವು ಈಗ ತಾನೇ ಟ್ರೈಲರ್ ನೋಡಿದ್ವಿ, ತುಂಬ ಅದ್ಭುತವಾಗಿತ್ತು, ತುಂಬ ಪ್ರಾಮಿಸಿಂಗ್ ಆಗಿತ್ತು. ಸೊ ಟೀಸರಲ್ಲೇ ಜನರು ಮನ್ಸು ಗೆದ್ದಿರೋ ನಮ್ಮ ಎಡಿಟರ್ ಪ್ರಕಾಶ್ ಸರ್ಗೆ ಮತ್ತು ಡಿ ಒ ಪಿ ಪ್ರದೀಪ್ ಕುಮಾರ್ ಸರ್ಗೆ sir, thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಸದಾ Achyuth Kumar sir, BalajiManohar sir, Harini ma'am, gopalkrishnadeshpande sir, Sampath sir, Arvind Kuplikar sir, ಈಗ ತುಂಬ ಜನ ಜೊತೆ ನಾನು ಆ್ಯಕ್ಟ್ ಮಾಡಿರೋದು ನಿಜಕ್ಕೂ ನನಗೆ ಸ್ಪೆಷಲ್ ಅನಿಸ್ತಿದೆ. Thank you for the opportunity task ತಂಡಕ್ಕೆ. ಮತ್ತು ಈ ಸಿನಿಮಾ ಇಲ್ಲಿವರೆಗೂ ಸಾಧ್ಯ ಆಗಿದೆ ಪ್ರೊಡ್ಯೂಸರ್ಸಿಂದ, ವಿಜಯ್ ಕುಮಾರ್ ಸರ್ ಮತ್ತು ರಾಮಣ್ಣ ಸರ್. ರಾಮಣ್ಣ ಸರ್ ಬಂದು ಈ ಸಿನಿಮಾ ಪ್ರೊಡ್ಯೂಸರ್ ಅಷ್ಟೇ ಅಲ್ಲ, ನನ್ನ ತಂದೆ ಕೂಡ. ಇಲ್ಲಿವರೆಗೂ ಈ ಸ್ಟೇಜ್ ಮೇಲೆ ಇಲ್ಲಿವರೆಗೂ ನಾನು ಬಂದು ನಿಂತಿರೋದೇ ಕಾರಣ ಅವರು. Thank you so much ಅಪ್ಪ.